ಎಷ್ಟು ದಿನ ಆಯಿತು ಮಚ್ಚ ಹಿಂಗೆ ಕುಡ್ದು ನಾವು? ಹೌದು ಮಚ್ಚ, ಎಷ್ಟು ದಿನ ಆಗೋಯ್ತಲ್ವಾ? ಅದು ಸರಿ ಅರುಣ, ನೀನು ಬಂಗಾರಿನ ಮದುವೆ ಆಗಿದ್ದೆ ತಾನೆ? ಎಲ್ಲೋ ಹೊರಗಡೆ ಇದ್ದೀರಿ ಅಂದರೆ ಊರಲ್ಲೇ ಇದೆಯಲ್ಲ, ಏನು ಸಮಾಚಾರ ಬಂಗಾರಿಯಲ್ಲಿ? ಅಯ್ಯೋ, ಅದನ್ನ ಯಾಕೆ ಕೇಳ್ತೀಯ? ಯಾಕೋ ಏನಾಯ್ತು? ಅವಳಿಲ್ವಾ? ಇಲ್ಲ ಮಚ್ಚ, ಬಿಟ್ಟು ಹೊಂಟೋದ್ಲು. ಯಾಕಂತೆ? ಇನ್ಯಾಕೆ? ನಿನ್ನ ಕೈಯಲ್ಲಿ 1 ರೂಪಾಯಿ ದುಡ್ಡಿಲ್ಲ. ಇನ್ನು ನಮ್ಮ ಅಪ್ಪ ಅಮ್ಮಂಗೂ ಇಷ್ಟ ಇವಲ್ಲ, ಅವರು 1 ರೂಪಾಯಿ ಕೊಡ್ನಿಲ್ಲ. ಇರೋ ಬೈಕ್ನು ಕಿತ್ಕೊಂಡು ಕಳ್ಸಿದ್ರು. ಹೆಂಗೋ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೋ, ಆದ್ರೂ ಭಾರಿ ಕಷ್ಟ ಕಣೋ ದುಡ್ಡಿಲ್ಲದೆ ಹೋದ್ರೆ. ಅವಳು ದುಡ್ಡಿಗೆ ಆಸೆ ಪಟ್ಲಕ್ಕಲ್ಲ ಅಂತ ದುಡ್ಡಿಲ್ಲ ಚೆನ್ನಾಗಿ ನೋಡ್ಕೊತಿತ್ತಿಲ್ವಲ್ಲ, ಅದಕ್ಕೆ ಬಿಟ್ಬಿಟ್ಟು ಹೋದ್ಲು. ಥೂ, ಈ ಹುಡುಗಿರ ಎಷ್ಟು ಮಗ, ಬರೀ ದುಡ್ಡಿಂದನೇ ಬೀಳ್ತಾರೆ, ದುಡ್ಡು ದುಡ್ಡು. ನನ್ನ ಲವ್ ಬ್ರೇಕಪ್ ಆಯ್ತು ಕಣೋ. ಏನು, ನಿನ್ನ ಲವ್ ಬ್ರೇಕಪ್ ಆಯ್ತಾ? ಯಾಕೋ? ಇನ್ಯಾಕೆ ಏನಂತವ್ ಏನಿದೆದಪ್ಪ? ಅದಕ್ಕೆ ಕೆಲಸ ಇಲ್ಲ, ಆಸ್ತಿ ಇಲ್ಲ, ಮನೆ ಇಲ್ಲ, ದುಡ್ಡಿಲ್ಲ, ಒಂದು ಬೈಕ್ ಇಲ್ಲ, ಕಾರ್ ಇಲ್ಲ, ನನ್ನ ಹೆಂಗೆ ಇಷ್ಟಪಡ್ತಾಳೆ ಹೇಳು? ಓ, ನಿಂದು ಅದೇ ಕೇಸಾ? ಹೌದು ಕಣೋ, ಏನು ಮಾಡೋದು ಹುಡುಗಿರಿಗೆ, ದುಡ್ಡೇ ಮುಖ್ಯ, ಪ್ರೀತಿ ಗೀತಿ ಮುಖ್ಯ ಅಲ್ಲ. ಛೇ, ಪ್ರೀತಿ ಅವ್ರಿಗೆ ಅರ್ಥ ಆಗ್ನಿಲ್ವಲ್ಲೋ. ಇನ್ಮೇಲೆ ಹುಡುಗಿರ್ ಸಾಹಸನೇ ಬೇಡ ಅನ್ಸ್ಬಿಟ್ಟದೆ ನನಗೂ ಮಚ್ಚ. ಪೊಲೀಸ್ನವ್ರು ಜಾಸ್ತಿ ಹೊಡೆದ್ರೇನೋ? ಹೊಡೆದ್ರು. ನೀನು ಯಾಕೆ ಅವಳು ಇಷ್ಟ ಇಲ್ಲ ಅಂದ್ಮೇಲೆ ಸುಮ್ಮನೆ ಬಿಟ್ಟಾಕ್ಬೇಕು ತಾನೆ? ಯಾಕೆ ಪದೇ ಪದೇ ಅವಳು ಹಿಂದೆ ಹೋಯ್ತಿದೆ? ಏನು ಮಾಡೋದು, ಲವ್ ಮಾಡೋ ಹುಡುಗಿ ಹೆಂಗೆ ಬಿಟ್ಬಿಡಕ್ಕಾಯ್ತದೆ ಅಂತ ನಾನು ಟ್ರೈ ಮಾಡಿದೆ. ಅದು ನೋಡಿದ್ರೆ ಅವಳು ನೋಡಿದ್ರೆ ಅವ್ರ ಅಪ್ಪ ಅಮ್ಮಂಗೆಲ್ಲ ಹೇಳಿ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ನನಗೆ ಹೊಡೆಸ್ಬಿಟ್ಲು ಮಗ. ವಾ, ಸರಿ ಇಲ್ಲ ಸರಿ ಇಲ್ಲ ಕಣ್ ಮಗ ಹುಡುಗಿರು. ಎಲ್ರಿಗೂ ದುಡ್ಡು ದುಡ್ಡು ಮುಖ್ಯ. ನನಗೇನೋ ದುಡ್ಡಿಲ್ಲ ಕಣಪ್ಪ, ಹುಡುಗಿ ಬಿಟ್ಟು ಹೋದ್ಲು. ನಿನ್ಗೇನಿಲ್ಲ ಕಮ್ಮಿ ಆಗಿದ್ದದು? ನಿನ್ ಯಾಕೆ ಬಿಟ್ಟು ಹೋದ್ಲು? ನಿನಗೆ ನಿಮ್ಮ ಅಪ್ಪ ಬೇಕಾದಂಗೆ ಆಸ್ತಿ ಮಾಡ್ಕೊನಲ್ಲ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಿನ್ನ ಯಾಕೆ ಬಿಟ್ಟೋದ್ಲು ಅವಳು? ಅಯ್ಯೋ ಮುಚ್ಚೋ ಬಾಯ, ಎಷ್ಟು ಆಸ್ತಿ ಇದ್ರೆ ಅದು ನಮ್ಮ ಅಪ್ಪಂದು ನಂದ? ನಮ್ಮ ಅಪ್ಪನ ಬಿಟ್ರೆ 1 ರೂಪಾಯಿ ಬಿಡ್ಗಾಸಿಲ್ಲ ನಂತವು, ಗೊತ್ತಾಯ್ತಲ್ಲ. ಬೈಕ್ನು ಬಿಡ್ನಿಲ್ಲ ಮಗ ನಮ್ಮ ಅಪ್ಪ ಕಿತ್ಕ ಕಳಿಸ್ತಾ. ಹೆಂಗಾಗಿರ್ಬೇಡ ಬಿಕಾರಿ ಥರ ಅಲ್ಲಿ ಇಲ್ಲಿ ಅಲ್ದಾಡ್ಕೊಂಡು ಯಾವುದೋ ಹೋಟ್ಲಲ್ಲಿ ಪ್ಲೇಟ್ ತೊಳ್ಕೊಂಡು ಕಷ್ಟಪಟ್ಟಂಡು ಇಷ್ಟಪಟ್ಟು ಹುಡುಗಿನ ಹೆಂಗೋ ಸಾಕದ ಅಂತ ನಾನು ಹೋದ್ರೆ ಅವಳಿಗೆ ಅದು ಬೇಕಾಗಿಲ್ಲ. ಅವಳಿಗೆ ಚೆನ್ನಾಗಿ ಗಿಫ್ಟ್ ಕೊಡಿಸ್ಬೇಕು, ಚೆನ್ನಾಗಿ ಸುತ್ತಾಡಿಸ್ಬೇಕು, ಕೇಳಿ ಕೇಳಿದೆಲ್ಲ ತಗೊಡ್ಬೇಕು, ತಿನ್ನಿಸ್ಬೇಕು, ಫುಲ್ ಮಜಾ ಮಾಡ್ಕೊ ಇರಬೇಕು. ಅದಕ್ಕೆಲ್ಲ ದುಡ್ಡಿರಬೇಕು. ಹಂಗಿದ್ರೆ ಇರ್ತಿದ್ಲು, ಹಂಗಿಲ್ವಲ್ಲ, ದುಡ್ಡಿಲ್ವಲ್ಲ, ಅದಕ್ಕೆ ಬಿಟ್ಟು ಹೊಂಟೋದ್ಲು. ನಿಧಾನ ನಿಧಾನ ಕಣೋ, ಇದ್ಯಾಕೆ ಹಿಂಗೆ ಆಡ್ತಿದ್ಯಾ? ಜಾಸ್ತಿ ಆಯ್ತಾ? ಅಯ್ಯೋ ಹೋಗಲ್ಲೋ, ಜೀವನನೇ ಬೇಜಾರಾಗ್ಬಿಟ್ಟದೆ. ಹೆಂಗೋ ಸದ್ಯ ನಮ್ಮ ಅಪ್ಪ ಅಮ್ಮ ಮತ್ತೆ ಮನೆಗೆ ಸೇರಿಸ್ಕೊಂಡ್ರು, ಇಲ್ಲಾಂದ್ರೆ ಏನು ಮಾಡ್ತಿದ್ನೋ ಏನೋ. ಬಿಡಪ್ಪ, ನಿನಗೇನು ಟೆನ್ಷನ್ ಇಲ್ಲ ಮಚ್ಚ. ಹೆಂಗಾದ್ರೂ ಮಾಡಿ ದುಡ್ಡು ಮಾಡ್ಬೇಕು ಮಚ್ಚ ನಾನು. ಆಗ ಹುಡುಗಿರು ಕ್ಯೂ ಕ್ಯೂ ನಿಂತ್ಕೋತಾರೆ, ಇಲ್ಲ ಅಂದರೆ ಹಿಂಗೆ ಮಕ್ಕುಗುದ್ ಕಳಿಸ್ತಾರೆ ಅಲ್ಲವ. ಕರೆಕ್ಟು ಮಚ್ಚ, ಕರೆಕ್ಟು. ನಾನು ದುಡ್ಡು ಮಾಡನೇಬೇಕು. ಲವ್ ಮುಚ್ಚಲ್ಲ ಬಾಯ. ನಿನಗೆ ಯಾಕಪ್ಪ ಕಷ್ಟ? ನಿಮ್ಮ ಅಪ್ಪ ಚೆನ್ನಾಗಿ ಮಾಡಿಟ್ಟವನಿಲ್ಲ. ಅಯ್ಯೋ ಮಾಡಿಟ್ರೆ ಅವನಿಷ್ಟಂಗೆ ಇರಬೇಕು ಕಣ್ಲ, ಅವ್ನು ಹೇಳ್ದಂಗೆ ಕೇಳಬೇಕು, ಅವನಿಷ್ಟ ಪಟ್ಟಿದ ಹುಡುಗಿನೇ ಮದುವೆ ಆಗಬೇಕು. ಆಗ ನಂದು ಇಲ್ಲ, ನನ್ನ ಇಷ್ಟಂಗೆ ಏನಾರು ಮಾಡೋಕ್ಕೋದ್ರೆ ಬಿಕಾರಿ ನಾನು, ಗೊತ್ತಾ? ಈಗ ಆಲೇ ಅನ್ಭವಿಸೀನಿ. ಈಗಲೂ ಅಷ್ಟೇ, ನಮ್ಮ ಅಪ್ಪನ ತಾವು 100 200, ನಮ್ಮ ಅಮ್ಮನ ತಾವು ಎಲ್ಲದಕ್ಕೂ ಕೈ ಬಿಡಬೇಕು. ಅದಕ್ಕೆ ನಾನು ಕೆಲ್ಸಕ್ಕೆ ಹೋಗಬೇಕು, ದುಡ್ಡು ಮಾಡಬೇಕು ಅಂತ ಆಸೆ. ಬಿಡು, ಅದು ನಿಮ್ಮ ಅಪ್ಪನ ಯಾವತ್ತಿದ್ರು ನಿನಗೆ ತಾನೇ, ನನಗೇ ಇರ್ಬೋದು. ಆದರೆ ಇಷ್ಟ ಬಂದಂಗೆ ಈಗ ಬದುಕಕ್ಕಾಯ್ಕಿವಲ್ಲ. ಈಗ ಇಷ್ಟ ಬಂದಂಗೆ ಬದುಕಬೇಕು ಅಂದರೆ ನಾನು ಸ್ವಂತ ದುಡ್ಡು ಮಾಡಲೇಬೇಕು. ಏನಪ್ಪ ನಿನ್ನ ಕತೆ ಬಿಡು, ನಂದು ಏನು ಮಾಡೋದು? ನಮ್ಮ ಅಪ್ಪನ ಆಸ್ತಿ ಇರಲಿ, ನಮ್ಮ ಅಪ್ಪನೇ ಇಲ್ಲ. ನನ್ನ ಗೋಳು ಯಾರಿಗಪ್ಪ ಹೇಳೋದು? ಲವ್ ಮಾಡಿದ ಹುಡುಗಿನೂ ನನ್ನ ಹತ್ರ ದುಡ್ಡಿಲ್ಲ ಅಂತ ಕ್ಯಾಕರ್ ಸುಗಿದ್ಲು. ಕೇಳಿದ್ಲು, ಇಂಥವು ಏನಿದಲ್ಲ ಲೋಪರು, ನೀನು ಹೆಂಗೆ ಸಾಕಿಲ್ಲ ಅಂತ ಕೇಳಿದ್ಲು ಮಚ್ಚ. ಬಿಡು ಬಿಡು, ಎಲ್ಲ ಹುಡುಗಿರು ಒಂದೇ. ಮಚ್ಚ, ಮುಂದೆ ಜೀವನ ನಿನ್ನ ಮದುವೆ ಆಗಿದೆ ತಾನೇ, ಯಾಕ್ಲ ಬಿಟ್ಟೆ ಅಷ್ಟು ಈಸಿಯಾಗಿ ಹೋಗಕ್ಕೆ? ಯಾಕೆ ಹೇಳ್ತೀಯ ಮಗ, ಹೇಳಕ್ಕೆ ನಾಚಿಕೆ ಆಯ್ತದೆ. ನೀನು ನನ್ನ ಫ್ರೆಂಡು, ನಿನ್ಗೆ ಹೇಳ್ತೀನಿ, ಯಾರಿಗೂ ಹೇಳ್ಬೇಡ ಆಯ್ತಾ? ಏ, ನಾನೇ ಯಾರ್ಗ್ಲ ಹೇಳ್ತಿದ್ದೆ, ನೀನು ಗೊತ್ತಿಲ್ವಾ ನನ್ನ ಬಗ್ಗೆ? ಹೇಳಲ್ಲ, ನಾನು ಯಾರು ಕೇಳನು. ನಾನು ಬಂಗಾರಿನೂ ಜಗಳ ಆಡ್ದಾಗ ನಾನು ಕಟ್ಟಿರೋ ತಾಳಿನ ಕಿತ್ತೆಸ್ಬಿಟ್ಲು ಮಗ. ಹಾ, ಹಂಗ? ಹ್ಞೂ, ನನಗೂ ಕೋಪ ತಂದು ಏಟು ಹೊಡೆದಿದ್ಕೆ ನನಗೆ ತಿರುಗಿಸಿ ಹೊಡೆದ್ಬಿಟ್ಲು. ಓಹೋ, ನಿನಗೆ ಹೊಡೆದ್ಲಾ ಬಂಗಾರಿ? ಹ್ಞೂ ಮಚ್ಚ. ಯಾವ ಹುಡುಗಿನೂ ನಂಬಿಡ್ಕಲ್ಲ ಜೀವನದಲ್ಲಿ. ನಾನು ಡಿಸೈಡ್ ಮಾಡ್ಬಿಟ್ಟಿವ್ನಿ, ಮದ್ವೆನೇ ಆಯ್ಕಿಲ್ಲ, ಆರಾಮಾಗಿ ದುಡ್ಡು ಮಾಡ್ಕೊಂಡು ಚೆನ್ನಾಗಿ ಸೋಕಿ ಮಾಡ್ಬೇಕು ಅನ್ಕೊಂಡಿನಿ. ದುಡ್ಡು ಮಾಡಿದ್ರೆ ನಮ್ಮಿಂದನೇ ಬೀಳ್ತಾರೆ ಹುಡುಗಿರು ಅಲ್ವಾ ಮಚ್ಚ? ಕರೆಕ್ಟ್ ಅಲ್ವಾ ಮಚ್ಚ ನಾನು ಹೇಳಿದ್ದು? ಹ್ಞೂ ಮಚ್ಚ, ನಿಜ ನಿಜ. ನನ್ನ ಕೆಲ್ಸಕ್ಕೆ ಹೋಯ್ಕಲ್ಲ ಅಂತ ನಮ್ಮ ಮನೇಲೇ ಬೆಲೆ ಇಲ್ಲ. ನಮ್ಮ ಅಪ್ಪ ಏನು ಹೇಳ್ತಾನೋ ಅದು ಮಾಡಬೇಕು, ಮಾಡಲಿಲ್ಲ ಅಂದರೆ ಬರೀ ಬೈತಾನೆ. ನನಗೂ ನನಗೆ ಸೂಟ್ ಆಗಂತ ಯಾವ ಕೆಲಸನೂ ಸಿಗ್ತಾ ಇಲ್ಲ. ಏನೋ ಒಂದು ಮಾಡೋದಂದ್ರೆ ಮನೇಲಿ ಕಯ್ಯ ಕಯ್ಯ ಅಂತಾರೆ. ಆಯ್ ಸುಮ್ಮನೆ ಇರಲ್ಲ, ನೀನು ಆರಾಮಾಗಿರ್ಬೋದು. ಹಾಂ, ನೀನು ಅನ್ಕೊಂಡಿರೋದು ಹಂಗೆ. ನಾನು ನೆಮ್ಮದಿಯಾಗಿಲ್ಲ ಮಚ್ಚ ಸಂಜು, ನಾನು ನೆಮ್ಮದಿಯಾಗಿಲ್ಲ ಕಣೋ. ನನ್ನ ಮನಸ್ಸಲ್ಲಿ ಎಷ್ಟು ನೋವದೆ ಅಂತ ನನಗೆ ಮಾತ್ರ ಗೊತ್ತು ಮಚ್ಚ, ನನಗೆ ಮಾತ್ರ ಗೊತ್ತು. ಆಯ್ತು ಬಿಡು, ಹಾಗೆ ಯಾಕೆ ಬೇಜಾರು ಮಾಡ್ಕೊತಿ ಬಿಡು ಮಚ್ಚ. ಹೆಂಗಾರು ಮಾಡಿ ದುಡ್ಡು ಮಾಡ್ಬೇಕು ಮಚ್ಚ. ಹ್ಞೂ ಮಚ್ಚ, ನನಗೂ ಹಂಗೆ ಅನ್ಸ್ಬಿಟ್ಟದೆ. ಮೊದಲು ದುಡ್ಡು ಮಾಡಬೇಕು, ಈ ಹುಡುಗಿರ್ ಸಾವಾಸ ಸಾಕಾಗೋಯ್ತು. ಚೆನ್ನಾಗಿ ದುಡ್ಡು ಮಾಡಿ ಎತ್ತರಕ್ಕೆ ಬೆಳಿಬೇಕು. ಆಗ ನನ್ಗೆ ಅವಮಾನ ಮಾಡಿದ್ದ ಭವ್ಯ ನಾನು ನೋಡಿ ಬಾಯಿ ಮೇಲೆ ಕೈ ಇಟ್ಕೋಬೇಕು, ಹಂಗೆ ಬೆಳಿಬೇಕಂತ ಆಸೆ ಮಗ. ಆದರೆ ಏನು ಮಾಡೋದಂತ ಗೊತ್ತಾಯ್ತಲ್ಲ. ಹ್ಞೂ ಮಚ್ಚ, ನಮ್ಮ ಅಪ್ಪ ಏನು ಮಾಡಿದ್ರೇನು 100 ರೂಪಾಯಿ ಕೊಡೋಕ್ಕಿಲ್ಲ, ಎಲ್ಲದಕ್ಕೂ ಲೆಕ್ಕ ಕೇಳ್ತಾನೆ. ಎಂತಕ್ಕೆ 100 ರೂಪಾಯಿ ಅಂತ ಕೇಳ್ತಾನೆ ಅಂತ ಕೇಳಿದ್ರೆ ನಾನೇ ದುಡಿಬೇಕು, ನನ್ನ ಇಷ್ಟ ಬಂದಂಗೆ ಇರಬೇಕು. ಏನಾದರೂ ಬಿಸ್ನೆಸ್ ಮಾಡ್ಬೇಕು ಮಚ್ಚ. ಇಬ್ಬರು ಸೇರ್ಕೊಂಡು ಬಿಸ್ನೆಸ್ ಮಾಡಿ ಕೋಟ್ಯಾಧೀಶ್ವರ ಆಗ್ಬಿಡದ ಅಲ್ವಾ ಮಚ್ಚ? ಹ್ಞೂ ಹ್ಞೂ ಕರೆಕ್ಟ್ ಅರುಣ. ಬಿಸ್ನೆಸ್ ಮಾಡಬೇಕು, ಕೆಲಸ ಗಿಲ್ಸ ಮಾಡಬಾರ್ದು. ಕೆಲಸ ಮಾಡಿದ್ರೆ ಸಾಯಗಂಟು ಕೆಲಸ ಮಾಡಬೇಕು. ಬಿಸ್ನೆಸ್ ಮಾಡಬೇಕು, ಏನೋ ಒಂದು ಡಿಸೈಡ್ ಆಗಬೇಕು, ರಪ್ಪ ಅಂತ ಬೆಳಿಬೇಕು, ಇಲ್ಲ ಕೆಳಗೆ ಬೀಳಬೇಕು ಅಷ್ಟೇ ಮಚ್ಚ. ಹ್ಞೂ ಹ್ಞೂ ಆದರೆ ಏನು ಬಿಸ್ನೆಸ್ ಮಾಡೋದು? ಬಿಸ್ನೆಸ್ ಮಾಡೋಕ್ಕೆ ನಮ್ಮ ಹತ್ರ ಬಂಡವಾಳ ಇಲ್ವಲ್ಲೋ? ಏ ಲೋ, ನಂತವೇನೋ ಇಲ್ಲ, ಆದರೆ ನಿಮ್ಮನೆ ನಿಮ್ಮ ಅಪ್ಪನ ಹತ್ರ ಇರ್ತಲ್ಲ. ಫಸ್ಟು ಏನು ಬಿಸ್ನೆಸ್ ಮಾಡೋದ ಅಂತ ಡಿಸೈಡ್ ಮಾಡೋದ, ಯಾವುದ್ರಲ್ಲಿ ಪ್ರಾಫಿಟ್ ಜಾಸ್ತಿ ಅಂತ ಅದನ್ನು ಫಿಕ್ಸ್ ಆಗಿ ಆಮೇಲೆ ನಿಮ್ಮ ಅಪ್ಪನ ಹತ್ರ ದುಡ್ಡು ಕೇಳು ಮಚ್ಚ. ಹಿಂಗೆ ಹಿಂಗೆ ಬಿಸ್ನೆಸ್ ಮಾಡ್ತೀನಿ ಅಂದರೆ ಬೇಡ ಅಂತ ನಿಮ್ಮಪ್ಪ. ಅಯ್ಯೋ, ನಮ್ಮ ಅಪ್ಪ ಎಷ್ಟು ಕಂಜೂಸ್ ಗೊತ್ತಾ?
ನಾನು ಹಿಂಗೆ ಕೇಳಿದ ತಕ್ಷಣ ಮಾಡಪ್ಪ ಅಂತ ಕೊಟ್ಬಿಟ್ಟನ. ಅವೆಲ್ಲ ಆಗ್ದಿರೋ ಕೆಲಸ. ಲೋ, ಹಂಗಂತ ಹಂಗೆ ಇರೋಕ್ಕಾಯ್ತದ? ಹಂಗೆ ಅಂತೂ ಇರೋಕ್ಕಾಯ್ಕಿಲ್ಲ, ಏನಾದರೂ ಮಾಡನೇಬೇಕು. ನನ್ನ ಮನ್ಸಲ್ಲಿ ಬಂದ್ಬಿಟ್ಟದೆ. ನಮ್ಮ ಅಪ್ಪ ಬರೀ ಬೊಯ್ಯೋದು ಬೊಯ್ಯೋದು ಸಾಕಾಗ್ಬಿಟ್ಟದೆ. ಚೆನ್ನಾಗಿ ಸಂಪಾದನೆ ಮಾಡಿ ನಮ್ಮ ಅಪ್ಪನ ಕೊಡಬೇಕು. ಕೂತ್ಕೊಂಡ್ ತಿಂತಿ ಕೂತ್ಕೊಂಡ್ ತಿಂತಿ ಅಂತ ಉಣ್ಣುವಾಗೆಲ್ಲ ಹಂಗಿಸ್ತಾನೆ ಮಚ್ಚ. ಸಾಕಾಗೋಗದೆ ನೋಡೋರ್ ಕಣ್ಗೆ ಇವನಿಗೇನು ಕಮ್ಮಿ ಅನ್ನಿಸ್ತದೆ. ಆದರೆ ನನ್ನ ಕಷ್ಟ ನನಗೆ ಗೊತ್ತು. ನಮ್ಮಪ್ಪ ಬೈತಾ ಇರ್ತಾನೆ, ಸುಮ್ಮನೆ ಬಂದ್ಬಿಟ್ಟದೆ ಇದೆಲ್ಲ, ಚೆನ್ನಾಗಿ ಕೆಲಸ ಮಾಡಬೇಕು, ಹೇಳಿದ ಕೆಲಸ ಮಾಡು ಅಂತಾನೆ. ಅಯ್ಯೋ ಹೋಗ ಮಚ್ಚ, ಅದಕ್ಕೆ ಹೇಳಿದ್ದು ಬಿಸ್ನೆಸ್ ಮಾಡೋದ ಅಂತ. ದುಡ್ಡು ಬೇಕಲ್ಲೋ. ಅಯ್ಯೋ ದುಡ್ಡು ಆಮೇಲೆ ಯೋಚನೆ ಮಾಡೋಣ, ದುಡ್ಡಿಲ್ಲ ಅಂತ ಹಂಗೆ ಇರೋಕ್ಕಾಯ್ತದ? ದುಡ್ಡು ಹೆಂಗಾದ್ರೂ ಮಾಡಿ ಸಾಲ ಗೀಲನಾರು ಮಾಡಿ ಏನಾರು ಮಾಡಲೇಬೇಕು. ಫಸ್ಟು ಏನು ಬಿಸ್ನೆಸ್ ಮಾಡೋದ ಅಂತ ಡಿಸೈಡ್ ಮಾಡು. ಹ್ಞೂ ಹ್ಞೂ ಯೋಚನೆ ಮಾಡ್ತೀನಿ. ಸರಿ ಸರಿ, ನೀನು ಯೋಚನೆ ಮಾಡು, ನಾನು ಯೋಚನೆ ಮಾಡ್ತೀನಿ. ಯಾವ್ದು ಬೆಸ್ಟು ಅನ್ನಿಸ್ತದೋ ಅದನ್ನೇ ಆಯ್ಕೆ ಮಾಡ್ಕೊಂಡು ಮಾಡೋಣ. ಓಕೆ ಓಕೆ ಮಜಾ, ಸರಿ ಆಯಿತು. ಎಣ್ಣೆ ಕಾಸಿಲ್ಲ ನೀನೇ ಕೊಟ್ಬಿಡು. ಆಯಿತು ಬಿಡಪ್ಪ, ನಾನೇ ಕೊಡ್ತೀನಿ. ನೀನು ಯಾವಾಗ ತಾನೇ ಕೊಡ್ತಿದ್ದೆ ಹೇಳು. ಆದರೆ ಬಿಸ್ನೆಸ್ ಏನು ಮಾಡೋದು ಅಂತ ಯೋಚನೆ ಮಾಡು, ನಾನು ಯೋಚನೆ ಮಾಡ್ತೀನಿ. ಹಾಂ ಎಸ್, ಓಕೆ ಮಗ, ಓಕೆ. ನೀನು ಬಿಲ್ ಕೊಟ್ಬಿಡು, ಹಂಗೆ ಮನೆಗೊಂದು ಬಾಟ್ಲಿ ಹೇಳ್ಬಿಡು. ಬೇಜಾರು ಇದು ಕುಡಿದ್ರಾರು ಸಿ ಬೇಜಾರು ಕಮ್ಮಿ ಆಯ್ತದೆ. ಓಕೆ ಮಗ, ಓಕೆ.